ನಮಸ್ತೆ ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ Common University Entrance Test post graduate ಈ ಒಂದು ಕೋರ್ಸ್ಗೆ ಎನ್ ಟಿ ಎದವರು ಇದೀಗ ಅಪ್ಲಿಕೇಶನ್ ಕಟ್ತಾರೆ. ಆತ್ಮೀಯರೇ, ನಿಮಗೆಲ್ಲ ಗೊತ್ತಿರೋ ಹಾಗೆಯೇ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತಹ CENTRAL ಯೂನಿವರ್ಸಿಟಿ, ಕೇಂದ್ರೀಯ ವಿಶ್ವವಿದ್ಯಾಲಯ ಮತ್ತು ಡೀಮ್ಡ್ ವಿಶ್ವವಿದ್ಯಾಲಯ ಮತ್ತು ಇತರೆ ವಿಶ್ವವಿದ್ಯಾಲಯದ ಒಂದು ಎಂಟ್ರೆನ್ಸ್ ಎಕ್ಸಾಮನ್ನು ಸೊ ಈಗಾಗಲೇ ಕರೆಯಲಾಗಿದೆ. ನೀವೇನಾದರೂ B.Ed ಅನ್ನು ಮಾಡ್ತಾ ಇದ್ದೀರಿ, ಇಲ್ಲ ನಾನು ಎಮ್ ಎಡ್ ಮಾಡಬೇಕು, ನಾನು ಎಮ್ ಎ ಮಾಡಬೇಕು, ಎಮ್ ಎಸ್ ಸಿ ಮಾಡಬೇಕು, ಎಮ್ ಬಿ ಎ ಮಾಡಬೇಕು, ಎಮ್ ಕಾಮ್ ಮಾಡಬೇಕು, ಸೊ ಇನ್ನಿತರ ಎಲ್ಲ ಪಿ ಜಿ ಕೋರ್ಸನ್ನು ಅಥವಾ ಪಿ ಜಿ ನಂತರ ಪ್ರೊಫೆಷನ್ ಕೋರ್ಸನ್ನು ಮಾಡಬೇಕಂದ್ರೆ ಈ ಒಂದು ಎನ್ ಟಿ ಎ ನಡೆಸುವಂಥ ಸಿ ಯು ಇ ಟಿ ಪರೀಕ್ಷೆಯನ್ನು ಬರೀಲೇಬೇಕು. ಸೊ ಏನಿದು ಸಿ ಯು ಇ ಟಿ, ಯಾರಿಗೆ ಎಲ್ಲ ಸಂಭವಿಸ್ತದೆ ಮತ್ತು ಹೇಗೆಲ್ಲ ಪರೀಕ್ಷೆ ಇರ್ತೈತಿ, ಪರೀಕ್ಷೆಯನ್ನು ನಾವು ಯಾವ ಮುಖಾಂತರ ಬರೀಬೇಕು, ಲಾಸ್ಟ್ ಡೇಟ್ ಏನು, ಫಸ್ಟ್ ಡೇಟ್ ಏನು ಎಲ್ಲವನ್ನು ನಾವು ಇದೀಗ ನೋಡೋಣ. ಸೊ ಮೊದಲಿಗೆ ನೀವು ನೋಡ್ತಾ ಇದ್ರಿ ಸಿ ಯು ಇ ಟಿ ಈಗ ಆಲ್ರೆಡಿ ಅದು ಅಪ್ಲಿಕೇಶನ್ ಪ್ರಾರಂಭ ಆಗಿದೆ. ಸ್ವಲ್ಪ ಲೇಟಾಗಿ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಜನವರಿ ಎರಡರಿಂದ ಸ್ಟಾರ್ಟ್ ಆಗಿದೆ, ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದು ಕೊನೆ ದಿನವಾಗಿದೆ. ಸೊ ಫೆಬ್ರವರಿ ಎರಡು ಅಪ್ಲಿಕೇಶನ್ನ ಫೀ ಪೇಮೆಂಟ್ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಆಗಿದೆ. ಮತ್ತು ನಿಮ್ಮ ಕರೆಕ್ಷನ್ ಏನಾದರೂ ಅಪ್ಲಿಕೇಶನಲ್ಲಿ ಕ ಮಿಸ್ಟೇಕ್ಸ್ ಇದು ಕರೆಕ್ಷನ್ ವಿಂಡೋ ಮೂರನೇ ತಾರೀಕು ಫೆಬ್ರವರಿಯಿಂದ ಹಿಡ್ಕೊಂಡು ಐದನೇ ತಾರೀಕಿನವರೆಗೆ ನೀವು ಕರೆಕ್ಷನ್ ಮಾಡಬಹುದು. ಇನ್ನು ಸಿಟಿ ಇಂಟಿಮೇಷನ್ ಕೂಡ ಬಿಡ್ತಾರೆ. ಮತ್ತು ಅದ್ರ ಜೊತೆ ಜೊತೆಗೆ ನಿಮಗೆ ಅಡ್ಮಿಟ್ ಕಾರ್ಡನ್ನು, ಓಕೆ ಅಡ್ಮಿಟ್ ಕಾರ್ಡನ್ನು ನಿಮಗೆ ಮಾರ್ಚ್ ತಿಂಗಳೊಳಗೆ ಬಿಡ್ತಾರೆ. ಮಾರ್ಚ್ ತಿಂಗಳ ಎರಡನೇ ವಾರದೊಳಗೆ ಅಥವಾ ಮೊದಲನೇ ಒಂದು ಮೊದಲನೇ ವಾರದೊಳಗೆ ಪರೀಕ್ಷೆ ನಡೀತೈತಿ. ಪರೀಕ್ಷೆಯಲ್ಲಿ <coughs> ತೊಂಬತ್ತು ಅಂಶ ತೊಂಬತ್ತು ನಿಮಿಷಗಳು ನಿಮಗೆ ಎಕ್ಸಾಮ್ಸ್ ಇರ್ತೈತಿ. ಸೊ ಈಗ ಆಲ್ರೆಡಿ ಕೊಟ್ಬಿಟ್ಟಿರೋರು ಹದಿಮೂರನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ಮಾರ್ಚ್ ತಿಂಗಳೊಳಗೆ ಪರೀಕ್ಷೆ ನಡೀತೈತಿ ಅಂತ. ಸೊ ನಿಮಗೆ ಏನಾದರೂ ನೀವು ಜನರಲ್ದವರಿದ್ದರೆ ಒಂದು ಪೇಪರಿಗೆ ಏಳ್ನೂರು ರೂಪಾಯಿ ಕಟ್ಟಬೇಕಾಗ್ತೈತಿ, ಓಕೆನಾ. For the one paper, two ಪೇಪರ್ಗೆ ನೀವು ಹದಿನಾಲ್ಕು ರೂಪಾಯಿ ಕಟ್ಟಬೇಕಾಗ್ತೈತಿ. ನೀವು N that is O B C ಇದ್ದರೆ, ಇ ಡಬ್ಲ್ಯೂ ಸಿ ಇದ್ದರೆ ಆರುನೂರು ರೂಪಾಯಿ ಕಟ್ಟಬೇಕು, ಎಸ್ ಸಿ ಎಸ್ ಟಿ ಇದ್ದರೆ ಅದು ಕೂಡ ಆರುನೂರು ರೂಪಾಯಿ ಕಟ್ಟಬೇಕಾಗ್ತೈತಿ. ಸೊ ಇದು ಕಂಪ್ಲೀಟ್ ನೋಟಿಫಿಕೇಶನ್ ನಾನು ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಡ್ತೀನಿ, ನೀವು ನೋಡ್ಬೋದು. ಇನ್ನು ಮುಂದುವರೆದಂತೆ, ಇಲ್ಲ ಸರ್ ನಮಗೆ ಎಕ್ಸಾಮ್ ಸಿಟಿ ಸೆಂಟರ್ ಎಲ್ಲಿದೆ ಅಂತ ಕೇಳೋದಾದ್ರೆ, ಎಕ್ಸಾಮ್ ಸಿಟಿ ಸೆಂಟರ್ಸ್ ನಿಮ್ಮ ಕರ್ನಾಟಕದೊಳಗಡೆನೆ ಅನೇಕ ಪ್ರದೇಶದೊಳಗೆ ಅದರೊಳಗೆ ವಿಶೇಷವಾಗಿ <coughs> ಹುಬ್ಳಿ, ಮತ್ತು ಹುಬ್ಳಿಯಲ್ಲಿ ನಂತರ ಬೆಂಗಳೂರು ಇದೆ, ಮೈಸೂರು ಇದೆ, ಶಿವಮೊಗ್ಗ ಇದೆ, ಉಡುಪಿ ಇದೆ, ಸೊ ಬೆಳಗಾಂ ಇದೆ. ಸೊ ಅದನ್ನು ನೋಡ್ಬೋದು. ಇಲ್ಲಿ ಯಾರೆಲ್ಲ B.Ed ಮಾಡಬೇಕು ಅಂತ ಏನು ಅಂತ ಅಂದ್ಕೊಳ್ತಾ ಇದ್ರಲ್ಲ, B.Ed ಮಾಡಬೇಕನ್ನೋರಿಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ನೀವು ಇಲ್ಲಿ ನೋಡ್ತಾ ಇದ್ದೀರಿ, B.Ed ಲ್ಯಾಂಗ್ವೇಜ್ ಮೇಲೆ ಕೂಡ ಮಾಡ್ಬೋದು, B.Ed ಸೈನ್ಸ್ ಮಾಡ್ಬೋದು, B.Ed ಮ್ಯಾಥಮೆಟಿಕ್ಸ್ ಮಾಡ್ಬೋದು. ಏನಪ್ಪ ಇದು B.Ed ಲ್ಯಾಂಗ್ವೇಜ್ ಅಂತಂದರೆ, ಯಾರು ಮೇಜರ್ ಆಗಿ ಆಪ್ಷನ್ ಇಂಗ್ಲೀಷನ್ನು ತೊಗೊಂಡಿರ್ತೀರಲ್ಲ, ಸೊ ನೀವು B.Ed ಲ್ಯಾಂಗ್ವೇಜಸ್ ಅಂದರೆ ನೀವು ಇಂಗ್ಲೀಷನ್ನು ಮಾಡ್ಬೋದು. ಇಲ್ಲ ಸರ್ ನಾನು B.Ed ಬಿ ಎದಲ್ಲಿ ನಾನು ಬರೀ ಸೋಷಿಯಲ್ ಸೈನ್ಸ್ ಮಾಡಿದ್ದೀನಿ ಅಂತಂದರೆ ನೀವು ಹ್ಯುಮ್ಯಾನಿಟಿ ಸೋಷಿಯಲ್ ಸೈನ್ಸ್ ಸೈನ್ಸನ್ನು ಕೂಡ ಮಾಡಬಹುದು. ಸೊ ಈ ರೀತಿಯಾಗಿ ನೀವು ಸಪ್ರೇಟ್ ಅಂತ ಪರೀಕ್ಷೆ ಬರೀಬೇಕಾಗ್ತೈತಿ. ಇನ್ನು ಎಮ್ ಎಡ್ ಮಾಡಬೇಕಂದ್ರೆ B.Ed ಮೇಲೆ ಎಮ್ ಎಡ್ ಕೂಡ ಮಾಡ್ಬೋದು, ನಿಮಗೆ ಅವಕಾಶ ಇದೆ. ಇಲ್ಲ ಸರ್ ನಾನು ಎಮ್ ಎ ಅಲ್ಲಿ ಇಂಗ್ಲೀಷ್ ಮಾಡಬೇಕಂತಂದರೆ ಇಲ್ಲಿ ಲ್ಯಾಂಗ್ವೇಜ್ ಪ್ರೋಗ್ರಾಮ್ ಇದೆಯಲ್ಲ, ಸೊ ಇದ್ರ ಮೇಲೆ ಮೇಲೆ ಕ್ಲಿಕ್ ಮಾಡಿ ನೀವು ಮಾಡಬೇಕಾಗ್ತೈತಿ. ಸೊ ಈ ರೀತಿಯಾಗಿ ನಿಮಗೆ ಕಂಪ್ಲೀಟ್ ಅಂತ ನೋಡಿ ಎಲ್ಲ ವಿಷಯಗಳದಾವ ಇಲ್ಲಿ ಒಂದ್ಸಲ ಡೀಟೇಲ್ ಆಗಿ ನೋಡ್ತಾ ಹೋಗ್ರಿ. ಪೇಂಟಿಂಗ್ಸ್ ಆಗಿರ್ಬೋದು, ಎಮ್ ಟೆಕ್ ಆಗಿರ್ಬೋದು, ಆಚಾರ್ಯ ಆಗಿರ್ಬೋದು, ಬೇರೆ ಬೇರೆ ಕೋರ್ಸ್ ಎಲ್ಲ ಅದಾವ, ನೀವು ನೋಡ್ಬೋದು. ಅಫಿಷಿಯಲ್ ವೆಬ್ಸೈಟ್ ಕೂಡ ನಾನು ಕೆಳಗಡೆ ಕೊಟ್ಟಿರ್ತೀನಿ. ಇದಕ್ಕೆ ಏನು ಕ್ವಾಲಿಫಿಕೇಷನ್ ಅಂತಂದರೆ ಬ್ಯಾಚುಲರ್ ಡಿಗ್ರಿ ಪಾಸ್ ಆಗಿರಬೇಕಾಗ್ತೈತಿ ಮಿನಿಮಮ್. ಸೊ ಜೊತೆಗೆ ನಿಮ್ಮದೆಲ್ಲ ಏನು ಈಗ ಐದನೇ ಸೆಮಿಸ್ಟ್ರಲ್ಲಿ ಇರುವಂಥ ವಿದ್ಯಾರ್ಥಿ ಕೂಡ ಪರೀಕ್ಷೆಯನ್ನು ಬರಿಬೋದು, ಅದೇನು ಸಮಸ್ಯೆ ಆಗಲ್ಲ. But the end of the verification ಟೈಮಲ್ಲಿ ಕೂಡ ನಿಮ್ಗೆ ಏನಾಗಿರಬೇಕು, ನಿಮ್ಮ ಯೂನಿವರ್ಸಿಟಿಯಿಂದ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿರಬೇಕಾಗಿರ್ತದೆ. ಸೊ ಇದೊಂದು ಬಹಳ ಮುಖ್ಯವಾದಂಥ ವಿಷಯವಾಗಿದೆ. ಇನ್ನು ಅದ್ರ ಜೊತೆ ಜೊತೆಗೆ ಇಲ್ಲಿ ಕೆಲವೊಂದಿಷ್ಟು ವಿಶೇಷ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಿ ಸಿಟಿ ಎಕ್ಸಾಮ್ ಸಿಟಿ ಸೆಂಟರ್ ಅಂತ. ನಾನು ಕರ್ನಾಟಕಕ್ಕೆ ಹೋಗಿ ನಿಮ್ಗೆ ತೋರಿಸ್ತೀನಿ ಕರ್ನಾಟಕದಲ್ಲಿ ಯಾವ್ಯಾವ ಸಿಟಿ ಸೆಂಟರ್ಸ್ಗಳು ಸಾಮಾನ್ಯವಾಗಿ ಅದಾವಂತ. <coughs> ನೀವು ಬಳ್ಳಾರಿ, ಬೆಳಗಾವಿ, ಬೆಂಗಳೂರು, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ದಾವಣಗೆರೆ, ಧಾರವಾಡ, ಹಾಸನ, ಹುಬ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ತುಮಕೂರು, ಉಡುಪಿ ಇದೆ. ಸುಮಾರು ಒಂದು ಏನು ಹದಿನಾಲ್ಕರಿಂದ ಹದಿನೈದು ಸೆಂಟರ್ ಅದಾವ, ನೀವು ನೋಡ್ಬೋದು. ಇಲ್ಲಿ ಬಳ್ಳಾರಿನ ಹಿಡ್ಕೊಂಡು ಶಿವಮೊಗ್ಗ, ನೀವು ಇನ್ನೊಂದ್ಸಲ ಸರಿಯಾಗಿ ನೀವು ನೋಡಿದರೆ ನಿಮ್ಗೆ ಗೊತ್ತಾಗ್ತೈತಿ. ಸೊ ನಿಮ್ಮ ಪಕ್ಕದ ಊರಿನೊಳಗಿರುವಂತಹ ಏನು ನೀವು ಎಕ್ಸಾಮ್ ಸಿಟಿ ಸೆಂಟರ್ಸ್ ಕೊಟ್ಟರೆ ನೀವು ಅಲ್ಲಿ ಹೋಗಿ ಪರೀಕ್ಷೆನ ಬರೀಬಹುದು. ಪರೀಕ್ಷೆ ಈಸಿ ಇರ್ತೈತಿ, ತೊಂಬತ್ತು ಅಂಕದ ಪರೀಕ್ಷೆ ಇರ್ತೈತಿ. ಸೊ ಅದರೊಳಗೆ ನೀವು ಯಾವ ವಿಷಯನ ಸೆಲೆಕ್ಟ್ ಮಾಡ್ತಿರಲ್ಲ, ಸೊ ಅದ್ರ ಮೇಲೇ ನೀವು ಮಾಡಿ ಬರಿಬೋದು. ಇನ್ನು ಇನ್ನೊಂದು ವಿಶೇಷತೆ ಏನಂತಂದರೆ ನೀವು ಸಿ ಯು ಇ ಟಿ ಬರೆಯೋದ್ರಿಂದ ಕೇಂದ್ರೀಯ ವಿಶ್ವವಿದ್ಯಾಲಯ ಸ್ಟಡಿ ಮಾಡಿದ್ರೆ ನಿಮ್ಮೊಂದು ಒಳ್ಳೆ ಬೆಲೆ ಕೂಡ ಸಿಗ್ತೈತಿ ಅನ್ನೋ ಹೇಳ್ಬೋದು. ಅಂದರೆ ಟ್ವೆಂಟಿ ಫೋರ್ ಇಂಟು ಕ್ಯಾರೆಟ್ಗೆ ಎಷ್ಟು ಬೆಲೆ ಇದೆಯಲ್ಲ ಬಂಗಾರಕ್ಕೆ, ಸೊ ಅಷ್ಟು ಬೆಲೆ ನಿಮ್ಗೆ ಬರ್ತೈತಿ. ಮತ್ತೊಂದು ಒಳ್ಳೆ ನಾಲೆಜಬಲ್ ಟೀಚರ್ಸ್, ಪ್ರೊಫೆಸರ್ಸ್ ಸಿಗ್ತಾರೆ ನಿಮಗೆ. ಸೊ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು ಸಿ ಯು ಇ ಟಿಯನ್ನು ಬರೆಯೋರು. ಯಾರಿಗೆಲ್ಲ B.Ed ಮಾಡಬೇಕು, ಎಮ್ ಎ ಮಾಡಬೇಕು ಅಂತ, ಸೊ ಅವರು ಬರಿಬೋದು. ಇಲ್ಲ ಇನ್ ಡೀಟೇಲ್ ಆಗಿ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಸ್ಟಾರ್ಟಿಂಗ್ ಏನು ಮಾಡಬೇಕು, ರಿಜಿಸ್ಟ್ರೇಷನ್ ಹೆಂಗೆ ಮಾಡಬೇಕು, ಅದನ್ನು ಕೂಡ ಕೊಟ್ಬಿಟ್ಟಾರೆ ಅವರು. ಅದನ್ನು ಒಂದ್ಸಲ ನೀವು ಡೀಟೇಲ್ ನೋಡ್ಕೊಳ್ಳಿ, ಇಲ್ಲಿದೆ ನೋಡ. ಸೊ ಈ ರೀತಿಯಾಗಿ ನೀವು ಅಪ್ಲಿಕೇಶನ್ ಫಿಲ್ ಮಾಡಬೇಕಾಗ್ತೈತಿ. ನೀವು ಮೊಬೈಲಲ್ಲಿ ಕೂಡ ಹಾಕ್ಬೋದು, ಇಲ್ಲ ಕಂಪ್ಯೂಟರ್ ಅಪ್ಲಿಕೇಶನ್ ಕಂಪ್ಯೂಟರಲ್ಲಿ ಕೂಡ ಹೋಗಿ ಹಾಕ್ಬೋದು. ಸೊ ನಿಮ್ಗೆ ಯಾವುದು ಕಂಫರ್ಟೇಬಲ್ ಅನಿಸುತ್ತಲ್ಲ ಅದನ್ನು ಮಾಡಿಕೊಳ್ಳ್ರಿ. ಸೊ I think ನನ್ನ ವೀಡಿಯೋದ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಮುಂಬರುವಂತಹ ವೀಡಿಯೋದೊಳಗೆ ನಾನು ಯಾವ ರೀತಿಯಾಗಿ ಪರೀಕ್ಷೆ ಇರ್ತೈತಿ, ಹೆಂಗೆ ಅನಿಸ್ಬೇಕು ಮತ್ತು ಯಾವ ರೀತಿಯಾಗಿ ನಾವು ತಯಾರಿ ಮಾಡಬೇಕು ಅದನ್ನು ಕೂಡ ಕಂಪ್ಲೀಟ್ ಅಂತ ವೀಡಿಯೋನ ಮಾಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ಎಜುಕೇಟಿಗೆ ಭೇಟಿ ಕೊಡ್ತಾ ಇದ್ದೀರಾ ಅಥವಾ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂಬರುವ ಎಲ್ಲ ವೀಡಿಯೋಗಳು ಅಪ್ಡೇಟ್ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡೋಣ. Thank you so much.